ಹಲವು ಮಾತೇನು ನೀನೊಲೆದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪೂಜ್ಯ ಗುರುದೇವರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಭಕ್ತಿ ಭಾಂಡಾರಿ ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಈ ಭಾಲ್ಕಿಯನ್ನು ತಪೋಭೂಮಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಇದನ್ನು ಶೈಕ್ಷಣಿಕವಾಗಿ ಅನುಭವದಿಂದ ಶ್ರೀಮಂತಗೊಳಿಸಿರುವಂಥ ಪರಮಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ನಮಗೆಲ್ಲರಿಗೂ ಗುರುಗಳಾದಂಥ ಮಾತೃ ಹೃದಯಿಗಳು ಅಷ್ಟೇ ಸರಳರಾದಂಥ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಗಳ ದಿವ್ಯ ಪಾದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪೂಜ್ಯರ ದಿವ್ಯ ಪಾದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಹಿರಿಯರಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈಗ ಎಲ್ಲ ಊಟ ಆದಂಗೆ ಆಗ್ಯದ, ಇದರ ಮ್ಯಾಲ ಬರೇ ಸೋಪ್ ಹಾಕೊಳ್ಳೋದಷ್ಟೇ ಇರ್ತದೆ. ನೀವೇನಂತೀರ ಅದಕ್ಕೆ? ಬಹಳ ವಿಶೇಷವಾಗಿ ಸಾಕ್ಷ್ಯಚಿತ್ರ ಮೂಡಿ ಬಂದದ, ಬಹಳ ಸಂತೋಷ ಆಯ್ತು. ಸುಮಾರು 2-3 ಕಿಲೋಮೀಟರ್ ದೂರದ, ಮತ್ತು ಮ್ಯಾಲ ಚಳಿ ಅದ. ನಿಮ್ಮ ಭಕ್ತಿ ಅಪ್ಪಗಳ ಪ್ರತಿ ಎಷ್ಟು ನಿಷ್ಠೆಯಿಂದ ಭಕ್ತಿಯಿಂದ ನೀವು ಅದೇರಿ ಅನ್ನಾಕ ಇದು ಎಲ್ಲ ನೀವು ಬಂದಿದ್ದ ಒಂದು ಅದಕ್ಕೆ ಸಾಕ್ಷಿ. ನಮಗೆ ಹಿಂಗೆ ಅನಿಸಿತ್ತು, ಅಪ್ಪಗಳು ದೇಹ ಬಿಟ್ಟ ಮ್ಯಾಲ ಅಂಥದ್ದೇನು ಕಾರ್ಯ ಯಾರೂ ಮಾಡಾಕತ್ತಿಲ್ಲ, ಇನ್ನು ಮುಂದೆ ಹೋದಂಗೆ ಹೋದಂಗೆ ನೆನಪು ಹಾರ್ತದ, ಎಲ್ಲರೂ ಅದನ್ನು ಕೈ ಬಿಡ್ತಾರ. ಅಂಥ ಮಹಾನುಭಾವರು ಬಂದು ಹೋಗ್ಯಾರ, ಆದರೂ ಯಾರೂ ಅಂಥ ಕಾರ್ಯವನ್ನು ಮಾಡ್ತಾ ಇಲ್ಲ ಅಂತ ಹಿಂಗೆ ಅನಿಸಿತ್ತು. ಆದ್ರೆ ಒಂದನೇ ಪುಣ್ಯ ಸ್ಮರಣೆ, ಎರಡನೇ ಪುಣ್ಯ ಸ್ಮರಣೆ, ಮೂರನೇ ಪುಣ್ಯ ಸ್ಮರಣೆಯನ್ನು ನೋಡಿದಾಗ, ಇದು ಮೂರನೇದು ನೋಡಿದಾಗ ಅವರ ದಿವ್ಯ ಆ ಅನುಭವಗಳನ್ನು, ಅವರ ದಿವ್ಯ ಜೀವನವನ್ನು ಯಾರು ಒಬ್ಬ ವೈಯಕ್ತಿಕ ವ್ಯಕ್ತಿ ಜಗತ್ತಿಗೆ ತೋರಿಸ್ಲಿಕ್ಕಾಗೋದಿಲ್ಲ. ಅದು ಎಲ್ಲ ಮನೆ ಮನೆಯಲ್ಲಿ, ಎಲ್ಲ ಜನರ ಹೃದಯದಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಇಷ್ಟು ಅಚ್ಚಳಿಯದೆ ಉಳಿದಾರ ಅಪ್ಪಗಳು ನೋಡ್ಬೇಕೆಷ್ಟು ಆಶ್ಚರ್ಯ ಇದೆ. ಅದು ಹೆಚ್ಚಾಗಕತ್ತದ ವಿನಃ ಕಡಿಮೆ ಆಗ್ತಾ ಇಲ್ಲ.
ಪ್ರತಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಆ ಹಳ್ಳಿನ ನಮ್ಗೆ ಗೊತ್ತಿಲ್ಲ, ಅಲ್ಲೆಲ್ಲ ನುಡಿ ನಮನ ನುಡಿ ನಮನ. ಏನ ಅಪ್ಪಗೋಳದ ವಿಶೇಷತೆ ನನಗೆ ಹಿಂಗ ಅನಿಸ್ತದ, ಕರ್ನಾಟಕದ ಮನಿ ಮನಿ ಒಳಗುನು ಮುಂದಿನ ದಿನದಾಗ ಯಾರೇನ್ ಹೇಳೋದು ಬೇಕಾಗಿಲ್ಲ, ಏನ್ ಮಾಡೋದು ಬೇಕಾಗಿಲ್ಲ, ಅವರ ಮಾತುಗಳು ಅವ್ರ ವಿಚಾರಗಳು ಸಹಜವಾಗೇ ಹರಿತಾವ. ಅಂತ ಒಂದು ಅನುಭವದ ವಾತಾವರಣ ಎಲ್ಲಾ ಕಡೆ ಅದ. ನೀವು ಎಲ್ಲ ನೋಡಿರ್ಬೇಕು ಅಲ್ಲಿ ಎಲ್ಲ. ಅವ್ರದ್ದು ವಿಚಾರಧಾರೆಗಳು ಬಹಳ ಸರಳ ಮತ್ತು ಅವರು ನಮ್ಮ ಹೃದಯಕ್ಕೆ ಇಳಿಯುವಂಥವು. ಅವ್ರು ಹೇಳಿದ್ದಿಷ್ಟ ಕೊಡಿಗೆ ಹೇಳಿಲ್ಲ. ಬದುಕಿನ ಶ್ರೀಮಂತಿಕೆ ಇರೋದು ತತ್ವ ಚಿಂತನೆಯಿಂದ, ಸತ್ಯ ಶೋಧನೆಯಿಂದ. ನಾವು ಶ್ರೀಮಂತರಾಗೋದಂದ್ರ ಕಿಶೆ ಬಾಳ ತುಂಬಿದ್ರ ಶ್ರೀಮಂತರಾಗ್ತೇವಂತ ಏನಿಲ್ಲ, ಅದ್ ತುಂಬಾರ್ದಂತೂ ಇಲ್ಲ, ತುಂಬೇಕಂತೂ ಇಲ್ಲ. ಕೊಟ್ಟಾನ ಉಂಗ್ರಿಲ್ಲ ಅಂತ ತಾಪ್ ಮಾಡ್ಕೊಂಡೇವಂದ್ರ, ಬೆರಳ ಇರ್ಲಿಲ್ಲ ಅಂದ್ರ ಉಂಗ್ರಿ ಅದಕ್ ಹಾಕೋದು? ಶ್ರೀಮಂತಿಕೆ ಅನ್ನೋದು ಬೆರಳು, ಉಂಗ್ರಲ್ಲ. ನಾವು ಬಂಗಾರದರೆ ಹಾಕ್ಲಿ ಬೆಳ್ಳಿದರೆ ಹಾಕ್ಲಿ, ಅಪಗೋಳಂದ್ರು ಬೆರಳು ಅದಾವಂತ ಸಂತೋಷ ಪಟ್ಟವನೇ ಜ್ಞಾನಿ. ಇದಕ್ಕೆ ಉಂಗ್ರಿಲ್ಲ ಅಂತ ತಾಪ ಪಟ್ಟೇವಂದ್ರ ಅಜ್ಞಾನಿ ಇಷ್ಟೇ. ಎಷ್ಟು ಚಲೋ ಇಲ್ಲ ಇದ ಸತ್ಯ ಶೋಧನೆ. ಈಗ ನೀವು ಮನಿಗ್ ಹೋಗಾಗ ಎಲ್ಲ ನೋಡೋದು, ನಾವು ಶ್ರೀಮಂತರು ಬಡವರು, ನಡ್ಕೋತ ಹೋಗ್ತೇವಿ ನಡ್ಕೋತ ಬರ್ತೇವಿ ಅಂದ್ರ ನಾವು ಶ್ರೀಮಂತ್ರಿ. ಎಲ್ಲರೇ ICUನ್ಯಾಗಿದ್ದೇವಂದ್ರ ಏನ್ ಮಾಡಕ್ಕಾಗ್ತದ? ಇಷ್ಟು ಕುಂಡ್ರಾಕ ನಿಂದ್ರಾಕ ಹೇಳಾಕ ಕೇಳಾಕ ಹೇಳಾಕ ಎಷ್ಟು ಚಲೋ ಅದು. ಒಬ್ಬ ಜನ್ನ ಅನುಭಾವಿ ಅವ ಒಂದ್ ಕಡೆ ಕೂತಿದ್ದ. ಜನ್ನ ಅಂದ್ರ ಅದೊಂದು ವಿಶೇಷ ಅವಸ್ಥೆ. ಜನ್ನ ಅವಸ್ಥೆ ಅಂದ್ರೆ ಬಹಳ ಸರಳ ಇರೋದು, ಏನದ ಆ ಜಗತ್ತನ್ನ ಅನುಭವಿಸುವುದು ಮಸ್ತ್ ಆಗಿರೋದಕ್ಕೆ ಜನ್ನ ಅವಸ್ಥೆ ಅಂತ. ಆ ಸಂತರು ಯಾವಾಗಲೂ ಒಂದ್ ದಡದಾಗ ಕೂತಿದ್ರು. ಅಲ್ಲಿ ಒಬ್ಬ ದೊಡ್ಡ ಯೋಗಿ ಬಂದ. ಅವ ಬಹಳ ತಪಸ್ ಮಾಡಿ ಎಲ್ಲಾ ಮಾಡಿ ಬಂದ. ಎಲ್ಲಾ ಕಡೆ ಆ ಜನ್ನ ಸಾಧುಗಳ ಪ್ರಚಾರ ಇತ್ತು. ಇವನು ಹೋದ, ಅವ್ರಿಗೆ ತಿಳಿಸಿ ಬಿಡ್ಬೇಕು ನಾ ಎಷ್ಟು ದೊಡ್ಡವದೀನಿ ಅಂತ ಇವನಿಗೆ. ಯಾಕ ನಾ ಇಟ್ಟು ತಪಸ್ಸು ಮಾಡೀನಿ ಎಲ್ಲಾ ಮಾಡೀನಿ, ಜನರು ನನ್ನ ಕಡೆ ನೋಡಂಗಿಲ್ಲ. ಅವ ಏನಿಲ್ಲ, ಸುಮ್ನೆ ಒಂದು ಲಂಗೂಟಿ ಹಾಕೊಂಡ್ ಸುಮ್ ಕೂತಾನ, ಕೈಯಾಗ ಒಂದು ಭಿಕ್ಷಾ ಪಾತ್ರೆ, ಎಲ್ಲರೂ ಅವನ ಕಡೆ ಹೋಗ್ತಾರಲ್ಲ ಯಾಕ ಅಂತ ಅವ್ರಿಗೆ. ಅವ್ರ ಕಡೆ ಹೋಗಿ ನನ್ನ ಕಡೆ ಎಷ್ಟು ಸಾಮರ್ಥ್ಯ ಅದ ಗೊತ್ತೇನ್ ನಿಮ್ಗಂದ, ಎಷ್ಟು ಸಿದ್ಧಿ ಪಡೆದನ್ ಗೊತ್ತೇನು ಅಂದ. ಅವಾಗ ಅವನ್ ಜನ ಸಾಧು ಹೇಳಿದ, ಏನ್ ಸಿದ್ಧಿ ಪಡೆದಿರಿ ಅಂತ. ಏನಿಲ್ಲ, ಈ ನದಿ ಮ್ಯಾಲ ನಾ ನಡಿಬಲ್ಲೆ, ಆಕಾಶದಾಗ ನಾ ಹಾರಬಲ್ಲೆ, ಮುಂದೆ ಏನಾಕೈತಿ ಎಲ್ಲಾ ತಿಳ್ಕೋಬಲ್ಲೆ, ಇಷ್ಟೆಲ್ಲ ಹೇಳಿದ. ನಿನ್ನ ಕಡೆ ಏನು ಸಿದ್ಧಿ ಅದಾವ, ಜನರು ನಿನಗೆ ಎಷ್ಟು ಹೊಗಳ್ತಾರ ಅಂದ. ನನಗೂ ಒಂದು ಸಿದ್ಧಿ ಅದ ಅಂದವ. ಏನದ ಅಂತಂದ. ಅವ ಹೇಳಿದ, ಬಹಳ ವಿಶೇಷವಾಗಿ ಹೇಳಿದ. ಹಸ್ದಾಗ ಊಟ ಮಾಡ್ತೀನಿ, ಉಂಡದ್ದು ಕರಗ್ತದ, ಆಮೇಲೆ ನೋಡಾಕ ಚಲೋ ಕಣ್ಣ ಕೊಟ್ಟಾನ ದೇವ್ರ, ಕೇಳಾಕ ಚಲೋ ಕಿವಿ ಕೊಟ್ಟಾನ, ಅದನ್ನ ಸರಿಯಾಗಿ ಬಳಸಿನಿ, ಇದಕ್ಕಿಂತ ದೊಡ್ಡ ಸಿದ್ಧಿ ಯಾವುದು ಅಂತ ಅಂದವ. ಎಷ್ಟು ಆಶ್ಚರ್ಯ! ನಿನ್ನ ಸಿದ್ಧಿಗಳಿಗೆ ಎಷ್ಟು ತಾಪ್ ಇರ್ತಾವ. ಇದೆಲ್ಲ ಅಂದ್ರ ನಾವೆಲ್ಲರೂ ಸಿದ್ಧ ಪುರುಷರೇ. ಅಪ್ಪಗಳು ನಮ್ಮನ್ನ ಯಾರನ್ನೂ ಕಡಿಮೆ ಅಂತ ಹೇಳೇ ಇಲ್ಲ. ಇದನ್ನ ನಾವು ಎಚ್ಚರಿಟ್ಟುಕೊಳ್ಳೋದು. ಇಲ್ಲ ಅಂದ್ರ ಸಣ್ಣ ಸಣ್ಣ ವಸ್ತುಗಳಿಗೆ ನಾವು ಬಡದಾಡಕ್ ಶುರು ಮಾಡ್ತೇವೆ. ಎದಕ್ ಹೋರಾಡಬೇಕು, ಎದಕ್ ಹೋರಾಡಬಾರದು. ಧರ್ಮ ಅಂತಂದ್ರ ಅಪ್ಪಗಳು ಎಷ್ಟು ಸರಳ ಹೇಳಿದ್ರ ಅದ್ರಾಗ ಏನಿಲ್ಲ. ಧರ್ಮ ಅಂತಂದ್ರ ಅವ್ರು ಹೇಳಿದ್ರು, ಒಳ್ಳೆ ಮಾತುಗಳನ್ನ ನಾಲ್ಕು ಮಂದಿ ಜೋಡಿ ಯಾರಿಗೆ ಇಚ್ಛೆ ಅದ ಅವರಿಗೆ, ಎಲ್ಲ ಆಸಕ್ತರೊಂದಿಗೆ, ಇಲ್ಲಾರ್ದವ್ರನ್ನ ಹಿಡ್ಕೊಂಡು ಬರೋದಲ್ಲ, ಆಸಕ್ತರೊಂದಿಗೆ ಚಂದಗೆ ಎರಡು ಒಳ್ಳೆ ಮಾತು ಮಾತಾಡಿ ಆನಂದದಿಂದ ಇರೋದೇ ಧರ್ಮ. ಎಷ್ಟು ಸೌಂದರ್ಯ ಅಂದ್ರೆ ಏನಿಲ್ಲ, ರಾಗ ದ್ವೇಷ ರಹಿತವಾದಂತ ನಿಸ್ಸೀಮವಾದಂತ ಸದ್ಭಾವ. ಮತ್ತು ನಿಸ್ಸೀಮ ಅಂತಂದ್ರೆ ಇದನ್ನ ನಾ ಪ್ರೀತಿಸ್ತೀನಿ, ಇದನ್ನ ನಾ ಪ್ರೀತಿಸ್ತೀನಿ ಅಂತಲ್ಲ, ಇದೆಲ್ಲ ಭಗವಂತನ ಜಗತ್ತಂದ ಮೇಲೆ ಎಲ್ಲವೂ ದಿವ್ಯವೇ ಅಂತಂದೇವಂದ್ರ ಅದೇ ಧರ್ಮ. ಎಷ್ಟು ಚಲೋ ಇಲ್ಲ. ಅಪ್ಪಗಳು ಹೇಳಿದ್ ಒಂದೇ ಮಾತು ನಮ್ಗೆ ಹೇಳ್ತಿದ್ರಪ್ಪ ಅವ್ರು, ಎಲ್ಲಾರು ಎಲ್ಲಾರಿಗೂ ಎಲ್ಲಿ ಹಿಡಿಸ್ತಾರ್ರಿ, ಎಲ್ಲಾರನು ಪ್ರೀತಿಸಂತಿರಲ್ರಿ ಅಪ್ಪಗಳ, ಏನಿದು ಅಂದ್ರು. ಹಂಗಲ್ಲದು, ನಮಗ್ ಕೆಲವು ಹಿಡಿಸ್ಬೋದು, ನಮಗ್ ಕೆಲವು ಹಿಡಿಸ್ಲಿಕ್ಕಿಲ್ಲ. ಹಿಡಿಸೋದಿಲ್ಲ ಅಂತ ತಾಪ್ ಮಾಡ್ಕೋಬಾರ್ದು ಅಷ್ಟೆ, ಅದನ್ನು ದ್ವೇಷಿಸಬಾರದು. ನಮಗೆಲ್ಲಾನು ಹಿಡಿಸ್ಬೇಕಂತೇನಿಲ್ಲ. ಈ ಕೆಲವರು ಕೆಲವು ಹಣ್ಣು ಹಿಡಿಸ್ತಾವ, ಕೆಲವು ಹಣ್ಣು ಹಿಡಿಸುದಿಲ್ಲ. ಅಂದ್ ಮಾತ್ರಕ್ಕೆ ಹಿಡಿಸ್ಲಾರ್ದ ಹಣ್ಣನ್ನು ಯಾವಾಗ್ಲೂ ಬೈಕೋತಿದ್ರ, ತಲೆಯಾಗ ಅದನ್ನ ಇಟ್ಕೊಂಡ್ರೆ ಜೀವನ ಕೆಡ್ತದ. ಹಿಡಿಸೋದಿಲ್ಲಿಲ್ಲೋ ಆಯ್ತು ನಮಗ್ ಬ್ಯಾಡ, ಅದು ಸುಮ್ನೆ ಮರ್ತು ಬಿಡೋದು. ಯಾವ್ದು ಹಿಡಿಸ್ತದ ಅದನ್ನ ತಿಂದು ಆನಂದದಿಂದ ಇರೋದು. ಇಷ್ಟು ಕಲಿಸ್ಕೊಟ್ಟವ್ರು ಯಾರಂದ್ರ ಅಪ್ಪಗಳು. ಎಷ್ಟು ಸರಳ ವಿದ್ಯೆ ಐತಿ. ಏನ ಇದ್ರು ಬಂತು, ಏನ್ ಇರ್ಲಿಲ್ಲ ಅಂದ್ರು ಬಂತು, ಏನು ನಮ್ಮ ಕಡೆ ಅದ ಅದು ಬಹಳ ವಿಶೇಷ ಅಂತ ತಿಳ್ಕೊಂಡೇವಂದ್ರ ಅದೇ ಆನಂದ. ಅಂತ ಈ ಗುರುನಮನವನ್ನ ಬಾಲ್ಕಿಯಲ್ಲಿ ನೀವೆಲ್ಲ ಮಾಡಾತ್ತೀರಿ. ಈಗ ನೀವು ಸುಮ್ನ ಈಗ ಎಲ್ಲಾರ ಕೈಯಾಗ ಮೊಬೈಲ್ ಇರ್ತದ, ಎಲ್ಲಾ ಇರ್ತದ ನೋಡ್ರಿ, ಯಾವ ಊರಿಗೆ ಅಪಗಳ ಹೋಗಿಲ್ಲ ಅವ್ರ ಇಷ್ಟು ಭಕ್ತಿಯಿಂದ ಈ ಗುರುನಮನವನ್ನ ಮಾಡ್ತಿರ್ತಾರ. ಇನ್ನು ನಮ್ಮ ಬಾಲ್ಕಿಯಲ್ಲಿ ಅಪಗಳ 52 ದಿನ ಎಲ್ಲಾರ್ಕಿ ಹೆಚ್ಚಿದ್ದು ಮತ್ತೆ ಎಲ್ಲಾರ್ಕಿ ಹೆಚ್ಚು ಪ್ರೇಮ ತೋರ್ಸ್ಯಾರ ನಮಗ. ನಾವು ಎಷ್ಟು ಜವಾಬ್ದಾರಿಯಿಂದ ಇದನ್ನ ನೆನೆಸ್ಕೊಳ್ಳೋದು ಎದಕ್ಕಾಗಿ? ಅಪ್ಪಗಳ ಸಲುವಾಗಿ ಅಲ್ಲ, ನಮ್ಮ ಆನಂದಕ್ಕಾಗಿ. ಈಗ ಇಲ್ಲಿ ಬಂದು ಕೂತೇವಿ, ಇಲ್ಲಿ ಬಂದು ಕೂತ್ರ ಏನದ, ಮನಸ್ಸಿನಾಗಿನ ತಾಪ, ಮನಸ್ಸಿನಾಗಿನ ದ್ವೇಷ ಎಲ್ಲಾ ಶಾಂತ ಆಗಿಬಿಡ್ತದೆ. ಇದ್ದದ್ದೆಲ್ಲ ತಣ್ಣಗಾಗಿ ಹೊರಗೂ ತಣ್ಣಗದ ವಾತಾವರಣ, ಒಳಗ ಮನಸ್ಸುನು ತಣ್ಣಗಾಗ್ತದ. ಮತ್ ಚಲೋ ಊಟ ಮಾಡಿ ನಡ್ಕೋತ ಹೋಗೋದು ಅಥವಾ ಗಾಡಿ ಇದ್ರ ಗಾಡಿ ಒಳಗ್ ಹೋಗೋದು. ಇವತ್ತು ಮಸ್ತ್ ನಿದ್ದೆ ಹತ್ತದ. ಯಾಕ? ಬ್ಯಾರೆ ಯಾವ ಗದ್ಲ ಇರೋದಿಲ್ಲ, ಧಾರಾವಾಹಿ ಗದ್ಲ, ಆ ಗದ್ಲ ಈ ಗದ್ಲ ಯಾವುದೂ ಇರೋದಿಲ್ಲ. ಅದು ಬಹಳ ವಿಶೇಷ. ನಮ್ಮ ಬಳತೆಯವರು ಶುಭಾಂಗಿ ಅಮ್ಮ ಅವರನ್ನ ಎಷ್ಟು ಹೊಗಳಿದ್ರು ಕಡಿಮಿನ. ಇಂಥ ಒಂದು ಅವಕಾಶ ಮಾಡಿಕೊಟ್ರಲ್ಲ. ಬರೇ ಇದು ಒಂದ ಮಹಾಮನೆ ಅಂತಲ್ಲ, ಮಹಾಮನೆ ಬಂದ್ ನಾವು ಹೋದೇವಿ ಅಂದ್ರ ಆ ನಮ್ಮ ಮನೆ ಮಾಯಾ ಮನೆ ಇರ್ತದ ಮೊದಲದು. ಆ ಮಾಯಾ ಮನೆ ಇಲ್ಲಿ ಬಂದು ಹೋದೇವಿ, ಅಪ್ಪಗಳನ್ನ ನೆನೆಸಿದೇವಿ ಅಂದ್ರ ಅದು ಮಹಾಮನೆ ಆಗ್ತದೆ. ಅದು ವಿಶೇಷ. ಮಹಾಮನೆ ಆಗೋದಂದ್ರೆ ಏನ್ ಮನಿ ದೊಡ್ಡದಾಗೋದೇ ಏನಿಲ್ಲ. ನಾವ್ ಎಲ್ಲದೇವಿ ಎಕ್ಸ್ ಪಕ್ಷ, ವಾಯ್ ಪಕ್ಷ, ಆ ಜಾತಿ, ಈ ಧರ್ಮ ಎಲ್ಲ ಬಿಟ್ಟು ಬಯಲು ಅಂತ ಹೇಳಿ ಬರೋದು ಒಳಗೆ. ಇಲ್ಲಿ ಬಂದು ಕುಂಡ್ರಿ, ಶಾಂತ ಒಳಗ ಚಲೋ ಅದ. ನೀವೆಲ್ಲಾ ಬಿಡದ ಬರ್ತೀನಿ ಅಂದ್ರೆ ಮ್ಯಾಲಿಂದ ಬರ್ತೀರ ಅಂದ್ರೆ ಇನ್ ಮ್ಯಾಲ ಅವ್ರ ಅಂಬ್ಲಿ ಪ್ರಸಾದನು ಇಡ್ತಾರ. ಚಲೋ ಅಂಬ್ಲಿ ಪ್ರಸಾದ. ಯಾಕಂದ್ರ ಬಾಳ ಏನ್ರಿ ತಿಂದು ಹೊಟ್ಟಿ ಕೆಡಿಸ್ಕೊಳ್ಳೋದಕ್ಕಿಂತ ಒಂದ್ ಗ್ಲಾಸ್ ಅಂಬ್ಲಿ ಕುಡಿದ್ ಚಲೋ. ಹಂಗ ಆ ಪ್ರಸಾದನು ಇರುವಂತ ವ್ಯವಸ್ಥಾನು ಇಲ್ಲಿ ಆಗ್ತದ. ಇದು ಮುಂದ್ ಇನ್ನೂ ಬಹಳ ಬೆಳೀತದ. ಈಗ ಕಂಡಿಲ್ಲ ಖರೆ, ಆದ್ರ ಮುಂದೊಂದ್ ಇಂಥ ಕೇಂದ್ರ ಆಗ್ತದ. ಇದು ಈ ಭಾರತ ದೇಶವೇ ಇದ್ರ ಕಡೆ ಹೊಳ್ಳಿ ತಿರುಗಿ ನೋಡ್ಬೇಕು ಅಂತ ಒಂದು ಸಮನ್ವಯದ ಕೇಂದ್ರ ಇದು. ಮತ್ತ ಇಲ್ಲಿ ಬಂದ್ರ ಎಕ್ಸ್ ಅಂತಿಲ್ಲ, ವಾಯ್ ಅಂತಿಲ್ಲ, ಕೆಳಗಂತಿಲ್ಲ, ಮ್ಯಾಲ ಅಂತಿಲ್ಲ, ಜ್ಞಾನಿ ಅಂತಿಲ್ಲ, ಅಜ್ಞಾನಿ ಇಲ್ಲ. ಹೇಳ್ಬಿಟ್ಟಾರಲ್ಲ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲವೆಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು. ತಣ್ಣಗ ಆಗುವಂತ ಒಂದು ಇದು ಕೇಂದ್ರ ಆಗ್ತದ. ಹಂಗ ನೀವೆಲ್ಲರೂ ಇಲ್ಲಿ ಬರ್ತಾ ಇರ್ಬೇಕು. ಅದರೊಂದಿಗೆ ಇನ್ನೊಂದು ವಿಚಾರ ನೀವು ಮಾಡಿ ನೋಡ್ರಿ. ಇದು ಸಜೆಷನ್ ಅಷ್ಟ. ಇದು ಕೆಲವು ಎರಡು ಇರ್ತಾವ, ಕಮಾಂಡ್, ರಿಕ್ವೆಸ್ಟ್. ಕಮಾಂಡ್ ಅಂದ್ರೆ ನೀವು ಮಾಡಬೇಕು, ರಿಕ್ವೆಸ್ಟ್ ಅಂದ್ರೆ ಸುಮ್ನೆ ಮಾಡಿ ನೋಡ್ರಿ ಅಂದಂಗ. ಅಪ್ಪಗಳು ಹೇಳ್ಯಾರ ಕಮಾಂಡ್ ಎಂದೂ ಮಾಡಬಾರದಂತ. ಅವ್ರ ಭಾಷಣ, ಅವ್ರ ಪ್ರವಚನದಾಗ ನಾವ್ ಎಲ್ಲಾರ ನೋಡೇವಿ, ಹಿಂಗ ಮಾಡ್ಬ್ಯಾಡ್ರಿ ಅಂದ್ರೆ ಕೇಳೋರ್ ಬಾಳ ಬರ್ತಾರ, ನೀವ್ ಯಾಕೆ ಹೇಳೋರ್ ನಮಗ ಅಂತ. ಹಿಂಗ್ ಮಾಡ್ತಿದ್ರ ಮಾಡ್ರಿ ಅಂತಂದ್ರೆ ಮುಗಿದು ಹೋತ್. ಅದಕ್ಕ ನೀವೊಂದು ಪ್ರಯೋಗ ಮಾಡಬಹುದು.
ಇಲ್ಲೇ ಒಂದು ಊರಾಗ ಅವರು ಒಂದು ನಿರ್ಣಯ ಮಾಡ್ಕೊಂಡಾರ, ಮುಂದಿನ ಸಲ ಮಾಡ್ಬೋದು ಅವರು. ಅವ್ರು ಏನ್ ಮಾಡ್ಯಾರ, ಅಪ್ಪಗಳು ಗುರುನಮನಕ್ಕೆ ಒಂದೇನ್ ಸದ್ಭಾವ ನಮ್ಮಲ್ಲಿ ಎಲ್ಲಾ ಬಂದದ. ಹೆಂಗ ದಸರಾ ದೀಪಾವಳಿ ಬಂದ್ರ ಇಡೀ ಮನಿ ನಾವು ಸ್ವಚ್ಛ ಮಾಡಿ ಸ್ವಚ್ಛ ಇಟ್ಟು ಅದನ್ನೆಲ್ಲ ಇದು ಮಾಡಿ ಮುಂದ್ ರಂಗೋಲಿ ಅದು ಎಲ್ಲ ಹಾಕ್ತೇವಿ. ಹಂಗ ಅಪ್ಪಗೋಳ ಗುರುನಮನ ಬಂದ್ರ ಸಾಕು, ನಮ್ಮ ಮನೆಯನ್ನ ಸ್ವಚ್ಛ ಮಾಡಿ ಮನಿ ಮುಂದಿಂದೆಲ್ಲ ಸ್ವಚ್ಛ ಮಾಡಿ ನಮ್ ನಮ್ ಮುಂದಿನ ಅಂಗಳ ಮನಿ ಮುಂದೆ ಸ್ವಲ್ಪ ಸ್ವಚ್ಛ ಮಾಡಿ ಒಂದ್ ರಂಗೋಲಿ ಹಾಕಿ ಅಪ್ಪಗಳನ್ನ ನೆನೆಸೋದು. ಮತ್ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಪರಿಸರ ಪ್ರೇಮದ ಕಾರ್ಯಗಳಲ್ಲಿ ತೊಡಗೋದು. ಉದಾಹರಣೆಗೆ ಸುಮ್ನೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಪ್ಲಾಸ್ಟಿಕ್ ಕಡಿಮೆ ಬಳಸ್ತೇವಿ, ಇದೊಂದು ವರ್ಷ ಪ್ರಯತ್ನ ಮಾಡ್ತೇವಿ ಅನ್ನೋದು ನಾವೇ ನಮಗೆ ಎಷ್ಟು ಯಾರಿಗೆ ಮತ್ತೊಬ್ಬರಿಗೆ ಹೇಳೋದು ಅಲ್ಲಿದು. ನಾವೇ ಈ ವರ್ಷ ಅಪ್ಪಗಳ ಗುರುನಮನಕ್ಕೆ ನಾ ಏನ್ ಮಾಡ್ತೀನಿ ಅಂದ್ರ ನಿಸರ್ಗದ ಪ್ರೇಮಕ್ಕಾಗಿ ನಾನು ಒಂದ್ ಸ್ವಲ್ಪ ಪ್ಲಾಸ್ಟಿಕ್ ಕಡಿಮೆ ಬಳಸ್ತೀನಿ ಅಥವಾ ಒಂದು ಗಿಡ ಹಚ್ತೀನಿ. ಇಂಥ ಒಂದು ಮನೋಭಾವನೆಯನ್ನ ನಮ್ಮದ್ ನಾವೇ ಬೆಳೆಸ್ಕೊಳ್ಳೋದು. ಅದು ಯಾರ ಸಲುವಾಗಿ ಅಲ್ಲ, ಅದರೊಂದಿಗೆ ನಮನ ಸಲ್ಲಿಸೋದು ಅಪ್ಪಗಳಿಗೆ. ಈಗ ನಿಜವಾಗ್ಲೂ ದೊಡ್ಡ ಸಮಸ್ಯೆ ಏನಾರೇ ಇದ್ರ ನಿಮಗ್ ಗೊತ್ತಿರ್ಬೇಕು, ಅದು ನಿಸರ್ಗದ ಸಮಸ್ಯೆ. ಈಗ ಭೂಮಿ ಮನುಷ್ಯ ಬಹಳ ವಿಚಿತ್ರದಾನ. ಇದನ್ನೆಲ್ಲ ಇಂಥ ಸ್ವರ್ಗದಂತ ಭೂಮಿ ನಿಸರ್ಗ ನಮ್ಗೆ ಕರುಣಿಸಿಕೊಟ್ಟದ, ಎಂತ ನೀರ ಗಾಳಿ, ಇದನ್ನ ಕೆಡಿಸ್ತೇವಿ. ಮಂಗಳ ಗ್ರಹದಾಗ ಇರಾಕ್ ಪ್ರಯತ್ನ ಮಾಡಾತೇವಿ. ಅಲ್ಲೇನದ ಮಂಗಳ ಗ್ರಹದಾಗ ಎಷ್ಟ್ ಆಶ್ಚರ್ಯ, ಇದ್ದದ್ದ ಉಳಿಸ್ಕೊಳಕ್ ಆಗೋಲ್ದ ನಮಗ, ಇಲ್ಲಾರ್ದ ಕಡೆ ಹೋಗ್ತೇವಿ. ಅದಕ್ಕಿಂತ ನಮ್ ನಮ್ಮ ಒಂದ್ ಹೆಜ್ಜೆ ಹಿಂಗ ಆಗ್ಬೇಕಲ್ಲ ಗುರುನಮನದಾಗ, ಅಪ್ಪಗಳ ಚಿಂತನೆ ಒಳಗ ನಾವು ನಿಜವಾಗಲೂ ಗುರುನಮನವನ್ನ ಸಲ್ಲಿಸೋರಿದ್ದೇವೆ ಅಂದ್ರ ಒಂದೊಂದ್ ಒಂದೊಂದು ಥೀಮ್ ಮ್ಯಾಲ ನಾವು ಗುರುನಮನವನ್ನ ಮಾಡೋದ್ ಚಲೋ ಅಂತ ಹಿಂಗ ಅನಸ್ತದ. ಸರಳ ಜೀವನವನ್ನ ಕಳೀತೀನಿ. ಸರಳ ಜೀವನ ಎದ್ರ ಸಲುವಾಗಿ ಕಳಿಯೋದು? ನಮ್ಮ ಆನಂದಕ್ಕಾಗಿ ಕಳಿ. ನಾರಾಯಣ ಮೂರ್ತಿ ಅವರಿಲ್ಲ, ಸುಧಾ ಮೂರ್ತಿಯವರು, ಅವ್ರಿಗೆ ಗೊತ್ತದಾವಂತ, ಅವ್ರಿಗೆ ಎಟ್ಟ ಅಂಗಿ ಅದಾವ, ಎಟ್ಟ ಪ್ಯಾಂಟ್ ಅದಾವ ಅಂತ ಅವ್ರಿಗೆ ಗೊತ್ತದಾವ. ನಮಗೆ ಅಲ್ಲಿ ಹೋದಾಗ ಈಗ ಎಲ್ಲರ ಮಾರ್ಕೆಟ್ಗೆ ಹೋದೇವು ಅಂದ್ರೆ ನಾಲ್ಕು ಹಿಡ್ಕೊಂಡು ಬರ್ತೇವೆ. ಅದ್ ಸರಿನೋ, ಅದ ಅವಶ್ಯಕತೆ ಐತೋ ಇಲ್ಲೋ, ಎಷ್ಟ್ ತರಬೇಕು ಎಷ್ಟ್ ಬಿಡ್ಬೇಕು, ಇದೆಲ್ಲ ಅಪ್ಪಗಳನ್ನ ನೋಡಿ ಕಲಿಯುವಂತದ್ದು ಇದು. ನಾವು ಸ್ವಾಮಿಗಳಾಗಿ ನಮ್ಗೆ ಎಷ್ಟ್ ಅದಾವ ನಮ್ಗೆ ಗೊತ್ತಿಲ್ಲ, ಹಂಗ ಒಂದ್ ನಾಲ್ಕು ನಾಲ್ಕು ಯಾರು ಕೊಡ್ತಾರ ಕೊಡ್ರಿ ಅಂತೇಳಿ ನಾವು ಒಂದಿಟ್ಟು ಪ್ರಯತ್ನ ಪಡೋದು. ಇನ್ನು ಮುಂದೆ ಎಷ್ಟು ಆಕೈತೆ ಅಷ್ಟು ಕಡಿಮೆ ತಗೊಳ್ಳೋದು, ಏನ ಅಂದ್ರ ಕಡಿಮೆ ಬಳಸೋದು. ಇಂಥ ಎಲ್ಲಾ ಥೀಮ್ಗಳನ್ನ ವಿಚಾರಗಳನ್ನ ಅಪಗೋಳ ಗುರುನಮನಕ್ಕೆ ಬಳಸಿದೀವಿ ಅಂದ್ರ ನಮ್ಮ ವೈಯಕ್ತಿಕ ಜೀವನಾನು ಸುಂದರ ಆಗ್ತದ, ಸಾಮಾಜಿಕ ಜೀವನಾನು ಸುಂದರ ಆಗ್ತದ. ಮತ್ತ ಸಾಧ್ಯ ಆದಷ್ಟು ಅವರ ಪುಸ್ತಕಗಳನ್ನ ದಿನಕ್ಕೆ ಒಂದು 10 ನಿಮಿಷ ತಾವೆಲ್ಲ ಓದ್ತಾ ಇರ್ರಿ. ಎಂತ ಸುಂದರ ಮಾತುಗಳದಾವ, ಅವ್ರ ಪ್ರವಚನ ಅಂತೂ ಎಲ್ಲಾ ಕಡೆ ಅದಾವ, ಅವು ಬರತಾವ. ಆದ್ರೂ ಒಂದು ನಿಯಮ ಹಾಕೊಂಡು ಬೆಳಿಗ್ಗೆ ಒಂದು ಲಿಂಗ ಪೂಜೆ ಎಷ್ಟು ಮಹತ್ವನೋ ಅಂತ ಮಹಾನುಭಾವರ ಒಂದು ಮಾತನ್ನು ನಾವು ಕೇಳೋನು ಅಂತ ಹೇಳಿ ಸುಮ್ಮನ ಕೇಳಿಬಿಟ್ಟೇವಂದ್ರ ಇಡೀ ದಿನ ರೀಚಾರ್ಜ್ ಆಗಿಬಿಡ್ತೇವೆ ನಾವು. ಹಂಗ ಆಗುವಂಗ ಆಗ್ಲಿ. ಮತ್ತಿದೇನ ಈಗಾಗಲೇ ಸಮಯ ಬಾಳ ಆಗ್ಯದ, ಎಲ್ಲರೂ ಚೆನ್ನಾಗಿ ಊಟ ಮಾಡ್ಬೇಕು. ಅಪ್ಪಗಳಿಗೆ ಅತಿ ಪ್ರಿಯ ಏನಂದ್ರ ಶಿಸ್ತು ಉಣ್ಬೇಕು ಅಂತದ. ಮತ್ತ ಕರ್ಗಂಗ ನಮ್ ನಮ್ಮ ಡೈಜೆಷನ್ ಪವರ್ ಎಷ್ಟದ ಅದ್ರ ಮ್ಯಾಲ ಚೆನ್ನಾಗಿ ಪ್ರಸಾದವನ್ನ ತಗೋರಿ. ಈ ಗುರು ನಮನ ಪ್ರತಿ ವರ್ಷ ಇಲ್ಲಿ ನಡೀತದ. ಈ 2 ವರ್ಷ ಹಿಂದ ಏನಾತು ಅದ್ರಾಗ ನಮ್ ಬಳತಿಯವರು ಬಹಳ ಮುಖ್ಯ ಪಾತ್ರ ವಹಿಸಿದ್ರು. ಈ ಸಲ ಅವ್ರ ಅತಿಥಿಗಳದಾರ, ಅವ್ರದಲ್ಲಿ ಇದು ಮಹಾಮನೆ, ನಿಮ್ಮೆಲ್ಲಾರದು ಇದು ಮಹಾಮನೆ. ನೀವ್ ಎಲ್ಲರ ಬಳತೆಯವ್ರ ಮಹಾಮನೆ, ಬಳತೆಯವ್ರ ಮಹಾಮನೆ, ಸುಭಾಂಗಿ ಅಮ್ಮ ಅವ್ರ ಮಹಾಮನೆ ಹಿಂಗ ಅನ್ಬೇಡ್ರಿ. ಇದು ನಮ್ಮೆಲ್ಲರ ಮನೆ, ಅದಕ್ಕೆ ಇದು ಮಹಾಮನೆ. ಇನ್ನ ಗುರುನಮನವನ್ನ ಯಾರು ಮಾಡ್ಬೇಕು ಅಂತಂದ್ರ ಅವ್ರೇನ್ ಸಂಬಂಧ ಇಲ್ಲ, ನಾವು ನೀವು ಎಲ್ಲಾರು ಸೇರಿ ಪ್ರತಿ ವರ್ಷ ಮಾಡೋದು. ಸಾಧ್ಯ ಆದ್ರ ನೀವು ಹಿಂಗ ಅಡಿಗೆ ಬೇಡ, ನಾವು ಮನಿಯಿಂದ ಎರಡೆರಡು ರೊಟ್ಟಿ ಕಟ್ಕೊಂಡ್ ಬರ್ತೀವತ್ ಹಂಗ ತಲೆಯಾಗಿದ್ರು ಬುತ್ತಿ ಕಟ್ಕೊಂಡ್ ಬರ್ರಿ. ಅದ್ ಮತ್ತ ಹಂಗ್ಯಾಕ್ ಹೇಳಿರಿ ಅಂದಿರಿ. ಮತ್ತ ಅವ್ರ ಪರ್ಮಿಷನ್ ದೊಂದಿಗೆ ನೀವು ಬುತ್ತಿ ಕಟ್ಕೊಂಡ್ ಬಂದು ಎಲ್ಲಾರು ಸೇರಿ ಊಟ ಮಾಡಂಗನು ಆಗ್ಬೋದು. ಹಿಂಗ ಒಟ್ಟ ಆನಂದಕ್ಕಾಗಿ ಮಾಡೋದು. ಅಪ್ಪಗಳಿಗೆ ಬೇಕಾಗಿತ್ತು ಅಂದ್ರೆ ದೊಡ್ಡ ಸಮಾಧಿನ ಆಗ್ತಿತ್ತು, ಅವ್ರಿಗೆ ಏನೂ ಬೇಕಾಗೇ ಇಲ್ಲ. ನಾವು ನೀವು ಗುರು ನಮನ ಮಾಡಿದ್ರೆ ಎಷ್ಟು, ಬಿಟ್ರೆ ಎಷ್ಟು, ಅವರಂತರು ಬೈಲಾಗ ಬೈಲ. ಈಗ ಏನಾದ್ರೂ ಮಾಡೋದು ಯಾರಿಗೆರೆ ಉಪಕಾರಕ್ಕಾಗಿ ಅಲ್ಲಿ, ನಮ್ಮ ಆನಂದಕ್ಕಾಗಿ ಮಾಡೋದು. ಎಷ್ಟು ಸಮಯ ನಮ್ಗೆ ಸಿಕ್ಕದ ಅಷ್ಟನ್ನೇ ಇನ್ನಟ್ಟು ಚಂದಾಗಿ ಸುಂದರವಾಗಿ ಜೀವನ ಕಳೆಯುವಂಗ ಮಾಡ್ಬೇಕಾದ್ರೆ ಅಂತ ಮಹಾನುಭಾವರ ಚಿಂತನೆಯನ್ನ ನಾವು ಮಾಡೋದು. ಅದಕ್ಕ ನೀವೆಲ್ಲರೂ ಏನಾರೇ ಒಂದು ವಿಶೇಷವಾಗಿ ಕುತ್ಕೊಂಡು ಒಂದು ಥೀಮ್ ಮಾಡ್ತೀರಿ. ಪ್ರತಿ ವರ್ಷ ಒಂದು ಥೀಮ್ ಅಂದ್ರೆ ಗೊತ್ತಾಗ್ತದಲ್ಲ, ಒಂದು ಇದರ ಅಡಿಯಲ್ಲಿ ನಡಿಬೇಕಿನ್ನದು. ಈ ವರ್ಷ ಈ ವಿಚಾರಧಾರೆಗಳನ್ನ ನಮ್ಮ ಜೀವನದಲ್ಲಿ ಸಾಧ್ಯ ಆದಷ್ಟು ಅಳವಡಿಸ್ಕೋತೀವಿ ಅಂತ ಥೀಮ್ ಕೊಡೋದು. ಅದಕ್ಕೆ ಅದನ್ನೇ ನಾವು ಸಾಧ್ಯ ಆದಷ್ಟು ಮಾಡೋದು. ಹಿಂಗ ಒಂದ್ ಊರಾಗ ಮಾಡ್ಬೇಕಂತ ಪ್ರಯತ್ನ ಮಾಡಾಕತ್ತಾರ ಅವ್ರು. ಬಹಳ ವಿಶೇಷ ಮಾಡಾಕತ್ತಾರ. ಈ ಅಪ್ಪಗಳ ಗುರುನಮನ್ ಬಂದ್ರೆ ಇಡೀ ಊರ್ ಕಸ ಹುಡುಕ್ತೇವ್ ನಾವು. ಮನಿ ಕಸ ಹುಡುಗದಲ್ಲ, ಇಡೀ ಊರ್ ಕಸ ಹುಡುಕ್ತೇವಿ ಎಲ್ಲಾರು. ಹಂಗ ವಿಚಾರ ಮಾಡಾಕತ್ತಾರ. ಅಂತ ಪ್ರೇರಣೆ ಅಪ್ಪಗಳದ. ಹಂಗ ಬಾಲ್ಕಿ ಜನ ಅಂದ್ರೆ ಏನ್ ಸಾಮಾನ್ಯ ಅಲ್ಲ. ಇಲ್ಲಿ ಚನ್ನಬಸವ ಪಟ್ಟದೇವರ ತಪಸ್ಸಿನ ಕೃಪೆ ಅದ ನಮ್ಮೆಲ್ಲರ ಮ್ಯಾಲ. ಆ ಅಪ್ಪಗಳು ಎಷ್ಟ್ ಅವ್ರನ್ನ ನೋಡ್ಬೇಕು, ಫೋಟೋದಾಗ ನೋಡಿದ್ರೆ ಮೈ ರೋಮಾಂಚನ ಆಗ್ತದ. ಅವ್ರು ಹೆಂಗಿದ್ರು, ಎಷ್ಟ್ ಕೆಲಸ ಮಾಡಿದ್ರು, ಅವ್ರ ತಪಸ್ಸು ಮಾಡಿದ ಜಾಗದಾಗ ಈಗ ಒಂದ್ ದೊಡ್ಡ ಅನುಭವ ಮಂಟಪ ಆಗಾಕತ್ತದ. ಅವ್ರ ಸಂಕಲ್ಪ ಎಲ್ಲವೂ ಈಡೇರ್ತಾವ. ಅವ್ರ ಆಶೀರ್ವಾದ, ಬಾಲ್ಕಿ ಮಠದ ಆಶೀರ್ವಾದ, ಅಪ್ಪಗಳ ಆಶೀರ್ವಾದ ನಮ್ ನಿಮ್ ಮ್ಯಾಲೆ ಯಾವಾಗ್ಲೂ ಇರ್ಲಿ ಅಂತ ಹೇಳಿ ಪ್ರಾರ್ಥಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಗುರುನಮನದ ಅಭಿನಂದನೆಗಳನ್ನು ಹೇಳಿ ಎಲ್ಲರಿಗೆ ನಮಸ್ಕಾರ.